Audio Jungle.
ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ಕೆ ಹೊಸಕೋಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕೆ ಹೊಸಕೋಟೆ ಲಯನ್ಸ್ ಕ್ಲಬ್ ಅಧ್ಯಕ್ಷ ಕೆಎನ್ ಕುಮಾರ್ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದವರು, ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೇ ಮೊದಲ ಬಾರಿಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು ಇದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿ ಎಲ್ಲ ಬಡ ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ಆಸ್ಪತ್ರೆಯೊಂದಿಗೆ ನಮ್ಮ ಲಯನ್ಸ್ ಸಂಸ್ಥೆಯು ಎಲ್ಲ ರೀತಿಯ ಸಹಕಾರ ನೀಡುತ್ತೇವೆ ಎಂದರು. ನಂತರ ಕೆ ಹೊಸಕೋಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಸುಹಾಸ್ ಮಾತನಾಡಿ, ಪ್ರತಿಯೊಬ್ಬರು ರಕ್ತದಾನ ಮಾಡುವುದರಿಂದ ಅನೇಕರ ಜೀವ ಉಳಿಸಲು ಸಹಕಾರಿಯಾಗುತ್ತದೆ. ಪ್ರತಿಯೊಬ್ಬರು ರಕ್ತದಾನ ಮಾಡುವುದರಿಂದ ಯಾವುದೇ ಅಪಾಯವಿಲ್ಲ, ಭಯವಿಲ್ಲದೆ ಪ್ರತಿಯೊಬ್ಬರು ರಕ್ತದಾನ ಮಾಡಿ ಜೀವ ಉಳಿಸಿ ಎಂದರು. ರಕ್ತದಾನ ಮಾಡುವಲ್ಲಿ ಸಹಕರಿಸಿದ ಮತ್ತು ರಕ್ತದಾನ ಮಾಡಿದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು.
ಆ, ಜೀವರಕ್ಷಾ ಬ್ಲಡ್ ಬ್ಯಾಂಕ್ ವತಿಯಿಂದ ತಾಲೂಕು ಆಸ್ಪತ್ರೆ, ಆಲೂರು ತಾಲೂಕು ಆಸ್ಪತ್ರೆ ವತಿಯಿಂದ ಆ, ರಕ್ತದಾನ ಶಿಬಿರ ಏರ್ಪಡಿಸ್ಕೊಂಡಿದೀವಿ. ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಆಗ್ಲಿ, ಪ್ಲಾಂಟರ್ಸ್ ಅಸೋಸಿಯೇಷನ್ ಆಗ್ಲಿ, ಪಂಚಾಯತಿ ಕಡೆಯಿಂದ ಎಲ್ಲರೂ ಬಂದು ತುಂಬಾ ಸಹಕಾರ ನೀಡಿ ಎಲ್ಲರೂ ರಕ್ತದಾನ ಮಾಡ್ತಿದ್ದಾರೆ. ಆ, ಈ ರಕ್ತದಾನ ಶಿಬಿರವನ್ನ ಯಶಸ್ವಿಯಾಗಿ ನಿಮ್ಮ ಎಲ್ಲರೂ ಸಹಕಾರದಿಂದ ನಡ್ಕೊ ನಡೆಸ್ಕೊಡ್ತಿರೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಇದೇ ತರ ಇನ್ನೂ ಮಧ್ಯಾಹ್ನ ತನಕ ಇರ್ತಾರೆ. ಎಷ್ಟು ಜನ ಆಗುತ್ತೆ ಅಷ್ಟು ಜನ ಬಂದು ಆ, ಇದಕ್ಕೆ ಸಹಕಾರ ಕೊಟ್ಟು ರಕ್ತದಾನ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಇಲ್ಲಿ ಹೊಸಕೋಟೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ. ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಪ್ರತಿಯೊಬ್ಬರು ರಕ್ತದಾನ ಮಾಡಬೇಕು. ಮೂರು ತಿಂಗಳಿಗೆ ಒಂದ್ಸರಿ ರಕ್ತನ ದಾನ ಮಾಡಿದ್ರೆ ಒಂದು ಜನನ ಪ್ರಾಣನ ಉಳಿಸ್ದಂಗಾಗುತ್ತೆ. ಆ ಭಾಗ್ಯ ನಿಮಗೂ ಸಿಗುತ್ತೆ. ಎಲ್ಲರೂ ರಕ್ತದಾನ ಮಾಡಿ. ನಾನು ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ರಕ್ತದಾನ ಮಾಡ್ತಾ ಇದ್ದೀನಿ. ಯಾವ ತೊಂದರೆನೂ ಇಲ್ಲ. ನಮ್ಗೆ ಬಿ ಪಿ ಕಡಿಮೆ ಆಗುತ್ತೆ, ಎಲ್ಲಾ ರೀತಿಯೂ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಬಂದು ರಕ್ತದಾನ ಮಾಡಿ. ಆ- ಆರೋಗ್ಯವಂತರೆಲ್ಲರೂ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಮಾಡಿ. ಹೆ- ಹೆಚ್ಚಿಗೆ ಜನಕ್ಕೆ ಇದು ತಪ್ಪು ಕಲ್ಪನೆ ಇದೆ, ರಕ್ತದಾನ ಮಾಡಿದ್ರೆ ನಾವು ವೀಕ್ ಆಗ್ಬಿಡ್ತೀವಿ, ನಮ್ಗೆ ಆರೋಗ್ಯ ಸರಿ ಆಗಲ್ಲ ಅಂತ ತಿಳ್ಕೊಂಡಿದ್ದಾರೆ. ಅದೆಲ್ಲ ತಪ್ಪು ಮಾಹಿತಿ. ಏನಿದ್ರು ರಕ್ತದಾನ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಕೆಂಚಮ್ಮನಹೊಸಕೋಟೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸುತ್ತಿದ್ದು, ಅದರಲ್ಲಿ ನಾವೆಲ್ಲ ಬ್ಲಡ್ ರಕ್ತದಾನ ಮಾಡಿದ್ದೇವೆ. ಯಾವುದು ಸಮಸ್ಯೆ ಇಲ್ಲ. ರಕ್ತದಾನ ಮಾಡೋದ್ರಿಂದ ಬೇರೆಯವರಿಗೆ ಒಂದು ಉಪಯೋಗ ಆಗುತ್ತೆ. ನಮ್ಮ ಕೆಂಚಮ್ಮನಹೊಸಕೋಟೆ ಲಯನ್ಸ್ ವತಿಯಿಂದ ನಾವು ಎಲ್ಲ ಪದಾಧಿಕಾರಿಗಳು ಬಂದು ರಕ್ತದಾನ ಮಾಡಿದ್ದೀವಿ. ನೀವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ ಸಹಕರಿಸಬೇಕು ಅಂತ ಕೇಳ್ತೀನಿ.
ಇದೇ ಸಂದರ್ಭದಲ್ಲಿ ಕೆ ಹೊಸಕೋಟೆ ಲಯನ್ಸ್ ಕ್ಲಬ್ನ ನಿಕಟಪೂರ್ವ ಅಧ್ಯಕ್ಷ ಹರೀಶ್, ಕಾರ್ಯದರ್ಶಿ ವೆಂಕಟೇಶ್, ಪತ್ರಕರ್ತ ಮೋಹನ್ ಕಾಡ್ಲೂರು, ಹಿರಿಯ ಮುಖಂಡರು ಸುರೇಶ್ ಕಾಡ್ಲೂರು, ಆಸ್ಪತ್ರೆ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. T V forty six Malenadu news, Aluru.